Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನೊಂದು ಸೋಳಾಗಿರ್ತೇನೆ ಪ್ರಿಯರೇ. ಈ ದಿನದ ದೇವರ ಧ್ಯಾನಕ್ಕಾಗಿ ತೆಗೆದುಕೊಂಡಂಥ ವಚನವು ಎರಡನೆಯ ಕೊರಿಂಥಗಳಲ್ಲಿ 12ನೇ ಅಧ್ಯಾಯದಲ್ಲಿ 9ನೇ ವಚನ ಈ ರೀತಿಯಾಗಿ ಹೇಳುತ್ತದೆ: ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರಾ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಆಮೇನ್, ಹಾಲೆಲೂಯ. ಪೌಲರು ಯಾವಾಗೆಲ್ಲ ಕೊರತೆಯಲ್ಲಿದ್ದರೋ ದೇವರು ಅವರ ಕೊರತೆಗಳನ್ನ ನೀಗಿಸಿದ್ರಂತೆ. ಯಾವ ರೀತಿ ನೀಗಿಸಿದ್ರು ಅಂದರೆ, ದೇವರ ಮಹಾ ಕೃಪೆಯಿಂದ ಆತನ ಕೊರತೆಗಳೆಲ್ಲ ನೀಗಿಸಿದ್ರಂತೆ. ಆದರೆ ದೇವರು ಅವ್ರಿಗೆ ಹೇಳ್ತಾ ಇದ್ದಾರೆ, ನನ್ನ ಕೃಪೆ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರಾ ಸಾಧಕವಾಗುತ್ತದೆ ಎಂಬುದಾಗಿ. ನಮ್ಮ ನಿಮ್ಮ ಕೊರತೆಗಳಲ್ಲಿ ದೇವರ ಕೃಪೆಯೇ ನಮಗೆ ಸಾಕಂತೆ. ದೇವರ ಕೃಪೆಯು ಅದು ಪೂರ ಸಾಧಕವಾಗುವಂಥದ್ದು. ನಮ್ಮ ಬಲಹೀನತೆಗಳಲ್ಲಿ ನಾವು ದೇವರ ಬಳಿಯಲ್ಲಿ ಪ್ರಾರ್ಥಿಸುವಾಗ, ಇಲ್ಲ ದೇವರ ಬಳಿಯಲ್ಲಿ ಕೇಳುವಾಗ ದೇವರು ಹೇಳೋದೊಂದೇ, ನನ್ನ ಕೃಪೆ ನಿನಗೆ ಸಾಕು ಮಗಳೇ, ನನ್ನ ಕೃಪೆ ನಿನಗೆ ಸಾಕು ಮಗನೇ, ನಿಮ್ಮ ಬಲಹೀನತೆಯಲ್ಲಿ ಪೂರ ಸಾಧಕವಾಗುತ್ತದೆ ನನ್ನ ಕೃಪೆ ಎಂಬುದಾಗಿ. ಈ ಮುಂಜಾನೆಯಲ್ಲಿ ಯಾರೆಲ್ಲ ನೀವು ಕೇಳ್ತಾ ಇದ್ದೀರೋ, ನಿಮಗೆ ಯಾವ ಕೊರತೆಗಳಿರಲಿ, ದೇವರು ಹೇಳ್ತಾ ಇದ್ದಾರೆ, ನನ್ನ ಕೃಪೆ ನಿನಗೆ ಸಾಕು, ನೀವು ಹೋಗಿ ಕೆಲಸಕ್ಕೆ ಹೋಗಿ ಜೀವನ ಮಾಡಿ, ನಾನು ನಿಮ್ಮ ಜೊತೆಲಿ ಇರ್ತೇನೆ, ನಿಮ್ಮ ಬಲಹೀನತೆಗಳಲ್ಲಿ ಪೂರ ಸಾಧಕವಾಗಿರ್ತೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಈ ವಾಗ್ದಾನಗಳನ್ನು ಕೇಳುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.